ಇಲ್ಲ ಸಂಪೂರ್ಣ ಮಾಹಿತಿ ಇನ್ನೂ ನನಗೆ ಬಂದಿಲ್ಲ ಆದರೆ ಇದು ನಮಗೆಲ್ಲ ಒಂದು ರೀತಿಯಲ್ಲಿ ಆತಂಕವಾಗಿರ್ತಕ್ಕಂಥದ್ದು ಯಾಕೆಂದರೆ ನಮ್ಮಲ್ಲೇ ಇಷ್ಟೊಂದು ರಾಜಾರೋಷವಾಗಿ ಅವರು ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದಾಗ ಸ್ವಾಭಾವಿಕವಾಗಿ ಅದು ನಮಗೂ ಕೂಡ ಒಂದಿಷ್ಟು ಕನ್ಸರ್ನ್ ಆಗ ಹಾಗೇ ಆಗುತ್ತೆ ಅದಕ್ಕೆ ನಾನು ಆ ಸ್ಥಳೀಯ ಪೊಲೀಸ್ ಯಾರಿದ್ದಾರೆ ಆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಅವರಿಗೆಲ್ಲ ಕ್ರಮ ತಗೋಬೇಕು ಅವ್ರ ಮೇಲೆ ಅಂತಲೂ ಕೂಡ ಹೇಳಿದ್ದೇನೆ ಯಾಕೆಂದರೆ ನಿಮಗೆ ಆ ಏರಿಯಾದವರು ನಿಮಗೇ ಗೊತ್ತಾಗಲಿಲ್ಲ ಈ ಥರದ ಆ್ಯಕ್ಟಿವಿಟೀಸ್ಗಳು ನಡೆಯುತ್ತೆ ಅಂತ ಅಂದಾಗ ಎನ್ ಯಾರೋ ಎನ್ ಐ ಏನೋರೋ ಅಥವಾ ಇನ್ನೊಬ್ಬರು ಮತ್ತೊಬ್ಬರು ಬರ್ತಾರೆ ಅಂದಾಗ ಬಾಂಬೆ ಪೊಲೀಸ್ ಬಂದು ಈ ರೀತಿ ಅವ್ರು ಬಂದು ಇದು ಮಾಡ್ತಾರೆ ಅಂದಾಗ ಸ್ವಾಭಾವಿಕವಾಗಿ ನಮ್ಮಲ್ಲಿ ಲ್ಯಾಪ್ಸಸ್ ಕಾಣಿಸುತ್ತೆ ಅದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತಲೂ ಹೇಳಿದ್ದೇನೆ ಜೊತೆಗೆ ಎಲ್ಲ ಕಡೆಯೂ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಎಲ್ಲ ಎಸ್ ಪಿಗಳಿಗೆ ಅವರವ್ರ ಏರಿಯಾದಲ್ಲಿ ಸ್ವಲ್ಪ ಈ ಡ್ರಗ್ಸ್ ವಿಚಾರದಲ್ಲಿ ಸೀರಿಯಸ್ ಆಗಿ ತಗೋಬೇಕು ಅಲ್ಲ ಅದು ಈ ಕ್ವಾರಿ ಇದಕ್ಕೆ ಅಂತ ಹೇಳಿ ಹೇಳಿದ್ದಾರೆ ಅದು ಸೋರ್ಸು ಎಲ್ಲ ಪತ್ತೆ ಹಚ್ಚಿದ್ದಾರೆ ಈಗಾಗಲೇ ಸೋರ್ಸ್ ಬಂದು ಅಲ್ಲಿ ಎಲ್ಲೋ ಬೇರೆ ಇದು ತಮಿಳ್ನಾಡಲ್ಲಿ ಅಲ್ಲಿಂದ ಒರಿಜಿನೇಟ್ ಆಗ್ತಾಯಿತ್ತು ಅದು ಇದು ಅಂತೆಲ್ಲ ಇನ್ನೂ ರಿಪೋರ್ಟ್ಸ್ ಬಂದಿಲ್ಲ ನನಗೆ ಸಂಪೂರ್ಣವಾಗಿ ಅದನ್ನು ಮೊದಲನೇ ಅವ್ರು ಹೇಳಿದ್ದು ಅವನು ಇಲ್ಲಿ ಬಿಟ್ಟು ಬ ಏನೋ ಮರೆತು ಹೋಗಿ ಪೊಲೀಸ್ನವ್ರು ಅಲ್ಲಿ ಬಂದರು ಅಂತ ಹೇಳಿಕೊಂಡು ಬಿಟ್ಬಿಟ್ರು ಹೋಗಿದ್ದಾನೆ ಅಂತ ಯಾರಿಗೋ ಅವನು ಕೊಡಬೇಕಾಗಿತ್ತು ಅದನ್ನು ಪೊಲೀಸ್ನವ್ರು ನೋಡಿಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಹೇಳಿದರು ಅದ್ರದ್ದು ಇನ್ನೂ ಸಂಪೂರ್ಣ ಮಾಹಿತಿ ತಗೊಳ್ತೇನೆ ರಮ್ಯಾ ಸರ್ ರಮ್ಮೇ ಅವರಿಗೆ ದರ್ಶನ್ ಫ್ಯಾನ್ಸ್ ಒಂದಿಷ್ಟು ಅಸಹ್ಯವಾಗಿ ಇನ್‌ಸ್ಟಾಗ್ರಾಮ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಆಕೇ ಬಹಿರಂಗವಾಗಿ ಎಲ್ಲದನ್ನು ಹೇಳಿದರು ಅಂದ್ರೆ ರೇಣುಕಾಸ್ ಈ ರೀತಿಯಾದಂತಹ ಕಮೆಂಟ್ ಗಳಿಗೆ ನೋವಾಗಿದೆ ಅಂತ ಸೊ ಏನಾದರೂ ಸರ್ ಕೊಡ್ಲಿ ಕೊಟ್ಟ ಮೇಲೆ ಅದಕ್ಕೆ ಏನು ಕ್ರಮ ತಗೋಬೇಕು ತಗೊಳ್ತಾರೆ ಪೊಲೀಸು ಪೊಲೀಸ್ ಸೋషల్ మీడియా ಮೀಡಿಯಾದಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಈಗಲ್ಲ ನಾವು ಮನಿಟರ್ ಮಾಡ್ತಾ ಇದ್ದಾರೆ ಸೈಬರ್ ಇದರಲ್ಲಿ ನಮ್ಮಲ್ಲಿ ಪ್ರತಿ ದಿವ್ಸವೂ ಮಾನಿಟ್ರ್ ಮಾಡ್ತಾರೆ ಯಾವುದೂ ಸೆನ್ಸಿಟ್ ಸೆನ್ಸಿಟಿವ್ ಆಗಿರ್ತಕ್ಕಂಥ ವಿಚಾರಗಳಿರುತ್ತೆ ಅವನ್ನೆಲ್ಲ ಕೂಡ ಐದರ್ ಬ್ಲಾಕ್ ಮಾಡ್ತಾರೆ ಇಲ್ಲ ಅವರು ಕಂಪ್ಲೇಂಟ್ ಯಾರಾದರೂ ಕೊಟ್ಟರೆ ಅದನ್ನು ಕಂಪ್ಲೇಂಟ್ ತೊಗೊಂಡು ಅದ್ರ ಮೇಲೆ ಕ್ರಮ ತಗೊಳ್ತಾರೆ ಇದನ್ನು ದಿನನಿತ್ಯನೂ ಕೂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಮಾಡೋದಕ್ಕೆ ಈ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಮಾಡಿಕೊಂಡಿದ್ದಾರೆ ಪ್ರತಿ ಡಿಸ್ಟ್ರಿಕ್ಟ್ನಲ್ಲೂ ಮಾಡಿದ್ದಾರೆ ಅವ್ರಿಗೆ ಕಮಿಷನರೇಟಲ್ಲೂ ಕೂಡ ಮಾಡಿದ್ದಾರೆ ಅಲ್ಲ ಸರ್ ಒಬ್ರು ಸೆಲೆಬ್ರಿಟಿ ಮಾಜಿ ಎಂಪಿ ಅನ್ನೋದನ್ನು ಕೂಡ ನೋಡ್ದೇನೆ ದರ್ಶನ್ ಅಂತ ಎಲ್ಲಾ ಕಾಮೆಂಟ್ ಮಾಡ್ತಿದ್ದಾರೆ ಅಂದ್ರೆ ಇಲ್ಲ ಅದನ್ನ ಈಗ ನೋಡಿ ಕಂಪ್ಲೇಂಟ್ ಯಾರಾದರೂ ಕೊಡಬೇಕಲ್ಲ ಸೋಮೋಟ ನಮ್ಮಲ್ಲಿ ಕೆಲವು ಸೋಮೋಟ ತಗೊಳ್ತಾರೆ ಈಗ ಕಮ್ಯುನಲ್ ಆಂಗಲ್ ನಲ್ಲಿ ಅಥವಾ ಪರ್ಸನಲೈಸ್ಡ್ ಆಂಗಲ್ ಅಲ್ಲಿ ಇದ್ರೆ ಅವನ್ನೆಲ್ಲ ಸೋಮೋಟ ತಗೊಳ್ಳುತ್ತಾರೆ ಅದನ್ನೂ ಕೂಡ ಮอนิಟರ್ ಮಾಡಿ ಅಂತದ ಏನಾದರೂ ಇದ್ರೆ ಅದನ್ನು ಮಾಡೋದಕ್ಕೆ ಪೊಲೀಸ್ನವರು ತಗೊಳ್ತಾರೆ ಆದ್ರೆ ಕಂಪ್ಲೇಂಟ್ಸ್ ಏನಾದ್ರು ಬಂದರೆ ಸೀರಿಯಸ್ ಆಗಿ ಮಾಡ್ತಾರೆ ಸರಿಗ ತಾವು ಸಿ ಎಂ ಆಗ್ಲಿ ಅಂತೇಳಿ ಶಾಸಕ ದೇವೇಂದ್ರಪ್ಪ ಹೇಳಿದ್ದಾರೆ ಅಂದ್ರೆ ದಲಿತ ಸಿಎಂ ಒಬ್ರು ಆಗಬೇಕು ಅನ್ನುವಂತಹದ್ದು ಬಹಳ ವರ್ಷದಿಂದ ಸೊ ಆಗ್ಲಿ ಅವರು ಅನ್ನುವಂತಹದ್ದು ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ

ಕೆಲವ್ರು ಹೇಳ್ತಾರಲ್ಲ ಸರ್ಕಾರನೇ ಬಿದ್ವಾಗ್ಬಿಡುತ್ತೆ ಅಂತ ಇವೆಲ್ಲ ಮಾತನಾಡೋದಕ್ಕಿನ್ನ ಸುಮ್ಮನೆ ಇರೋದು ವಾಸಿ ಸರ್ ಈಗ ಖರ್ಗೆ ಅವರು ಹೇಳಿದ್ದಾರೆ ನನಗೆ ಹಿಂದೆ ಒಂದು ಅವಕಾಶ ಇತ್ತು ಅದು ಎಸ್ ಎಂ ಕೃಷ್ಣ ಅವರು ಸಿಎಂ ಆದ್ರು ತಪ್ಪೋಯ್ತು ಅನ್ನುವಂಥದ್ದು ಅಲ್ಲಿಗೆ ಒಂದು ರೀತಿ ದಲಿತ ಸಿಎಂ ಆಗ್ಬೇಕು ಅನ್ನುವಂತಹದ್ದು ಕೂಗು ಇರೋದಂತೂ ನಿಜ ಅನ್ನುವಂತಹದ್ದು ಅವರ ಮಾತಿನ ಅರ್ಥದಲ್ಲೂ ಕೂಡ ಗೊತ್ತಾಗ್ತಿದೆ ನಾಲ್ಕು ದಿನಗಳ ಕಾಲ ಸಿಎಂ ಮತ್ತೆ ಶಾಸಕರೊಟ್ಟಿಗೆ ಸಭೆ ನಡೆಸಿದೆ ಎಲ್ಲೋ ಒಂದ್ ಕಡೆ ಸುರ್ಜೇವಾಲಾ ಬಂದು ಸಭೆ ನಡೆಸಿದ ಬಳಿಕ ಸಿಎಂ ಸಭೆ ನಡೆಸುವಂತಹದ್ದು ಚರ್ಚೆಗೆ ಕಾರಣ ಆಗಿದೆ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕರುಗಳಿಗೂ ಕೂಡ ಐವತ್ತು ಕೋಟಿ ರೂಪಾಯಿ ಹಣ ಕೊಡ್ತೇನೆ ಅಂತ ಹೇಳಿ ಹೇಳಿದ್ರು ಅನುದಾನ ಆ ಅನುದಾನವನ್ನು ಯಾವ ರೀತಿ ಬಳಸಬೇಕು ಅದಕ್ಕೆ ಮಾನದಂಡಗಳೇನು ಮತ್ತು ಸರ್ಕಾರದ ದೃಷ್ಟಿಕೋನದಲ್ಲಿ ಯಾವ ರೀತಿ ಹಣ ಖರ್ಚಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ಕ್ವಾಡಿನೇಷನ್ನು ಡಿಸ್ಟಿಕ್ನಲ್ಲಿ ಜಿಲ್ಲಾ ಮಂತ್ರಿಗಳು ಮತ್ತು ಶಾಸಕರ ಜೊತೆಯಲ್ಲಿ ಒಂದಿಷ್ಟು ಕೋಆರ್ಡಿನೇಷನ್ನು ಚೆನ್ನಾಗಿದ್ದರೆ ಸುಲಭನಾಗೆ ಆಗುತ್ತೆ ಅನ್ನೋ ಆ ದೃಷ್ಟಿಯಿಂದ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲೇನು ತಪ್ಪು ಕಾಣಿಸ್ತಾ ಇಲ್ವಲ್ಲ ನಾವು ಯಾವುದು ಡೈರೆಕ್ಷನ್ ಸರ್ಕಾರ ಕೊಡೋದಿಲ್ಲ ರೀ ಅಲ್ಲಿ ಪೊಲೀಸ್ನವರು ಸ್ಥಳೀಯವಾಗಿ ಅವರು ಅಂಥದ್ದು ಬಂದಾಗ ಕ್ರಮ ತಗೊಳ್ತಾರೆ ಸರ್ಕಾರದ ಆದೇಶ ಯಾವುದಕ್ಕೆ ಆಗಬೇಕು ಆಗಬಾರ್ದು ಅನ್ನೋದು ತಮಗೆ ಗೊತ್ತಿದೆ ಅನ್ಕೊಳ್ತೀನಿ ನಾವು ಎಲ್ಲವನ್ನು ಸರ್ಕಾರದ ಆದೇಶ ಇರೋದಿಲ್ಲ ಸರ್ಕಾರದ ಆದೇಶದ ಅವ್ರಿಗೆ ಯಾಕೆ ಅವರು ಆ ಸ್ಟೇಷನ್ನಿನ ಲಿಮಿಟ್ಸಲ್ಲಿ ಲಿಮಿಟ್ಸ್ ಅಲ್ಲಿ ಏನಾಗುತ್ತೆ ಅದರ ಆ ಕೆಲಸ ಮಾಡೋದಕ್ಕೆ ಅವರು ಇರೋದು ಮಾಡ್ತಾರಂಟಿಗೆ ಹೇಳ್ತಾನೆ ಇದ್ದಾರೆ ಪ್ರತಿ ಸಾರಿ ಹೇಳ್ತಾನೆ ಇರ್ತಾರೆ ಯಾವ್ದೊಂದಿಷ್ಟು ಹಣ ಜನಗಳ ಜನ ಸಮುದಾಯಕ್ಕೆ ನಾವು ಖರ್ಚು ಮಾಡಿದರೆ ಅದನ್ನು ನಿಲ್ಸೋದಕ್ಕೆ ಏನು ಹೇಳಿಕೆಗಳು ಕೊಡ್ಬೇಕು ಅದಕ್ಕೆ ಮಾಡ್ತಾ ಇರ್ತಾರೆ ಇಲ್ಲ ಅವರು ನಿನ್ನೆ ಹೋಗಿದ್ದಾರಲ್ಲ ಟೀಮ್ ಹೋಗಿದೆ ಅವರು ಕೆಲಸ ಅವ್ರು ಮಾಡ್ತಾರೆ ಬಂದು ಅವರು ವರದಿ ಕೊಡೋವರೆಗೂ ನಾವು ಇಂಟರ್ಫಿಯರ್ ಆಗೋದಿಲ್ಲ ಸರಿಯಾಗಿ ಯತೀಂದ್ರ ಅವರ ಹೇಳಿಕೆಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸ್ತಿದೆ ಆಕ್ಷೇಪ ವ್ಯಕ್ತಪಡಿಸ್ತಿದೆ ಆದರೆ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರ ಅಭಿವೃದ್ಧಿ ಕೆಲಸಕ್ಕೂ ಸಿದ್ದರಾಮಯ್ಯ ಅವರ ಕೆಲಸಕ್ಕೂ ಹೋಲಿಕೆ ಮಾಡಿದ ಸರಿಯಲ್ಲ ಅನ್ನುವಂತಹದನ್ನು ಹೇಳ್ತೀವಿ ಅವರು ಹೋಲಿಕೆ ಮಾಡಿದ್ದಾರೆ ಅಂತ ನನಗನ್ಸೋದಿಲ್ಲ ಹಿಂದಿನ ಕಾಲದಲ್ಲಿ ಕೆಲಸಗಳಾಗ್ತಾ ಇದೆಯೇ ಈಗ ನಾವು ಒಂದು ತಿಳ್ಕೊಳ್ಳಿ ಸ್ವತಂತ್ರ ಪೂರ್ವದಲ್ಲೇ ಮಹಾರಾಜರು ಅಭಿವೃದ್ಧಿ ಕಡೆ ಭಾಳಷ್ಟು ಗಮನ ಕೊಟ್ಟಿದ್ದರು ಭಾಳಷ್ಟು ಇವತ್ತು ಏನು ನಮ್ಮಲ್ಲಿ ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್ಸ್ ಇರ್ತಕ್ಕಂಥವೆಲ್ಲ ಆಗಲೇ ಪ್ರಾರಂಭ ಮಾಡಿದ್ದಂಥದ್ದು ರಿಸರ್ವೇಷನ್ನು ನಾವು ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲಿವರೆಗೂ ಹೋಗಿದ್ದೇವೆ ಅಂದರೆ ಒಳ ಮೀಸಲಾತಿವರೆಗೂ ಹೋಗ್ಬಿಟ್ಟಿದ್ದೇವೆ ಆದರೆ ರಿಸರ್ವೇಷನ್ ಮೀಸಲಾತಿಯನ್ನು ಹಿಂದುಳಿದವರಿಗೆ ದಲಿತರಿಗೆ ಮಹಾರಾಜರು ಆಗಲೇ ತಗೊಂಡು ಬಂದಿದ್ರಲ್ಲ ಇವೆಲ್ಲ ಕಂಪೇರ್ ಮಾಡೋಕ್ಕಾಗೋದಿಲ್ಲ ಬೇರೆಯವರಿಗೆ ಕಂಪೇರ್ ಮಾಡೋಕ್ಕಾಗೋದಿಲ್ಲ ಅದು ಆ ಕಾಲಘಟ್ಟದಲ್ಲಿ ಅದು ನಡೀತು ಈ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯನವರು ಅನೇಕ ಅಂತಹ ಬದಲಾವಣೆಗಳನ್ನು ತರೋದಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ ವಿ ಕ್ಯಾನ್ ಆಟ್ ಕಂಪೇರ್ ಒನ್ ಟು ಅನದರ್ ಯೂರಿಯಾ ಗೊಬ್ಬರ ಅಭಾವದಿಂದ ಎರಡು ದಿನಗಳ ಕಾಲ ಪ್ರೊಟೆಸ್ಟ್ ಮಾಡ್ತಾ ಇದೆ ಸರ್ ಬಿಜೆಪಿ ನೋಡಿ ಕೇಂದ್ರ ಸರ್ಕಾರದವರು ನಮಗೆ ಸರಿಯಾದ ಸಮಯಕ್ಕೆ ಗೊಬ್ಬರಗಳನ್ನು ಕೊಟ್ಟರೆ ಯಾಕೆ ಈ ಪ್ರಾಬ್ಲಮ್ ಬರುತ್ತೆ ಇನ್ನೂ ಕೂಡ ಬರಬೇಕು ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾದಂಥ ಗೊಬ್ಬರದ ಪ್ರಮಾಣ ಇನ್ನೂ ಬಂದಿಲ್ಲ ಅದನ್ನು ನಮಗೆ ಸರಬರಾಜು ಮಾಡಿದ್ರೆ ನಾವು ನಾವು ಇಟ್ಕೊಂಡು ಸ್ಟಾಕ್ ಮಾಡಿ ಇಟ್ಕೊಳ್ತೀವ ನಾವು ರೈತರಿಗೆ ಆಗಿ ಮಳೆಗಾಲದಲ್ಲಿ ಈ ಕಾಲದಲ್ಲಿ ಬಿತ್ತನೆ ನಡೆಯೋ ಕಾಲದಲ್ಲಿ ಕೊಡ್ತೇವೆ ಅದು ಅವ್ರು ಕೊಡಬೇಕು ಅನ್ನೋದು ಒತ್ತಾಯ ಅಷ್ಟೇ ಅದಕ್ಕೆ ನಮ್ಮವರು ನಮ್ಮ ಪಕ್ಷದ ರೈತರು ಕಾರ್ಯಕರ್ತರು ಅವರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಮುಂಚೆನೇ ಅಭಾವ ಇದೆಲ್ಲ ನೋಡಿ ಮುಂಗಾರಿಗೆ ಮುಂಚೆನೇ ಇವೆಲ್ಲ ಕರೆಸ್ಪಾಂಡೆನ್ಸ್ಗಳು ನಡೀತವೆ ಈಗೇನು ಹೊಸದಾಗ ಆಗೋದಿಲ್ಲ ಅಥವಾ ಇವರು ಅಧಿಕಾರದಲ್ಲಿದ್ದಾಗ ಆಗಿರಲಿಲ್ವ ನಾವು ಆ ರೀತಿ ಆ ರೀತಿ ನಾವು ಕಂಪೇರ್ ಮಾಡೋದಕ್ಕೆ ಹೋಗೋದಿಲ್ಲ ಏಕೆಂದರೆ ಸುಮ್ಮನೆ ಅವರು ಮಾಡಿದರು ಇವ್ರು ಮಾಡಿದರು ನೀವು ಮಾಡಿದ ಸೀನಾ ಪ್ರಶ್ನೆ ಕೇಳಿದಾಗ ಹೌದೌದು ಅವ್ರ ಕಾಲದಲ್ಲಿ ಮಾಡಿಲ್ವಾ ಅಂತ ನಾವು ಹೇಳಿಬಿಡ್ತೀವಿ ಸಾಮಾನ್ಯವಾಗಿ ಆದರೆ ಅವರೂ ಕೂಡ ಅವ್ರಿಗೂ ಗೊತ್ತಿದೆ ಇದರಲ್ಲಿ ಏನು ಸಮಸ್ಯೆಗಳಿದ್ದಾವೆ ಅಂತ ಅವ್ರಿಗೂ ಗೊತ್ತಿದೆ